Hi ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದರೆ ಚಾನಲ್ಗೆ SUBSCRIBE ಆಗಿ ಹಾಗೂ ಒಂದು LIKE ಕೊಡಿ ಪ್ಲೀಸ್. ಇವತ್ತು ನಾನು ಮಾಡ್ತಿರೋ ಅಡುಗೆ ವಿಶೇಷ ಏನು ಅಂದರೆ ಬಾಳೆಕಾಯಿ ಕಾಪ ಅಂತ. ಕಾಪ ಅಂದರೆ ಒಂದು ಡ್ರೈ ರೋಸ್ಟ್ ಥರ ಮಾಡೋದು, ಹಾಗೂ ಬದನೆಕಾಯಿದು ಉದ್ದ ಬದನೆಕಾಯಿ ಇರುತ್ತಲ್ಲ ಅದ್ರ ಪಲ್ಯ, ಎರಡೂ ಕೂಡ ಉತ್ತರ ಕರ್ನಾಟಕದ ರುಚಿಗೆ ಸ್ವಲ್ಪ ಹತ್ತಿರ ಬರುತ್ತೆ. ಇದು ನಮ್ಮಮ್ಮ ಹೇಳ್ಕೊಟ್ಟಿದ್ದು. ಅದು ಸ್ವಲ್ಪ ಉದ್ದ ಬದನೆಕಾಯಿ ಇರುತ್ತಲ್ಲ ಲ್ಯಾವೆಂಡರ್ ಕಲರ್ದು, ಆ ಬದನೆಕಾಯ್ದು ಪಲ್ಯ ಮಾಡ್ತಾ ಇರೋದು. ಅದಕ್ಕೆ ಕರೆಕ್ಟಾಗಿ ಹುಳಿ ಖಾರ ಎಲ್ಲ ಹಾಕ್ಕೊಂಡು ಮಾಡಿದ್ರೆ ಅದು ಕೂಡ ಒಂದು ಯಮ್ಮಿ ಆದಂತಹ ಟೇಸ್ಟ್ ಕೊಡುತ್ತೆ. ನಾನು ಹಿಂದೆ ನೋಡಿದ್ದೀನಿ, ನಮ್ಮ PG aunty ಇದರಿಂದ ಪುಳಿಯೋಗರೆ ಪೇಸ್ಟ್ ಕೂಡ ಮಾಡ್ತಾಯಿದ್ರು. ಇದರಿಂದ ಅಂದರೆ ಒಂದು ಮಸಾಲ ಥರ ಅನ್ನಕ್ಕೆ ದಿಢೀರಾಗಿ ಕಲ್ಸ್ಕೊಂಡು ತಿನ್ನುವಂಥದ್ದು. ನಾನಿಲ್ಲಿ ಮಾಡ್ತಿರೋದು ಬರೀ ಪಲ್ಯ. ಏನೂ ಇಲ್ಲ, ಬಾಳೆಕಾಯಿನ ಥಿನ್ ಸ್ಲೈಸಾಗಿ ಮಾಡ್ಕೊಳ್ಳಿ. ಎಷ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಥಿನ್ ಸ್ಲೈಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಸ್ವಲ್ಪ ಖಾರ ಹಾಕಿಬಿಟ್ಟು ಇಟ್ಬಿಡಿ ಒಂದು ಗಂಟೆ. ಸ್ವಲ್ಪ ಹಳದಿ, ಒಂದು ಪುಟ್ಟ ಮ್ಯಾರಿನೇಷನ್ ಪ್ರೊಸೆಸ್ ಥರ ಸ್ವಲ್ಪ ಚೆನ್ನಾಗಿ ಕಲಿಸ್ಬಿಟ್ಟು ಮುಚ್ಚಿಟ್ಬಿಟ್ಟಿದ್ದೀನಿ ಒಂದು ಗಂಟೆ ತನಕ. ಇದು ಬಾಳೆಕಾಯಿ ತುಂಬಾ ಚೆನ್ನಾಗಿರುತ್ತೆ. ರಾಬಸ್ ಬನಾನ ಎಲ್ಲ ನೋಡಿದ್ದೀರಲ್ವಾ, ತಿನ್ನೋಕೆ ಒಂಥರ ಬೋರಿಂಗ್ ಆಗಿರುತ್ತೆ. ಬಟ್ ಕಾಯಿ ಇದ್ದಾಗ ಜಸ್ಟ್ ಉಪ್ಪು ಖಾರ ಹಾಕ್ಬಿಟ್ರೆ ಸಾಕು, ಇದ್ರದ್ದು ಒಂದು ಕಾಪ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆಲೂಗಡ್ಡೆ ಕಾಪ ಅದಷ್ಟೇ ತುಂಬ ಚೆನ್ನಾಗಿರುತ್ತೆ. ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುವಂತಹ ಬಾಳೆಕಾಯಲ್ಲಿ ಹೇರಳವಾಗಿ ಪೊಟ್ಯಾಷಿಯಮ್ ಇದೆಯಂತೆ, ಕ್ಯಾಲ್ಶಿಯಂ ಕೂಡ ಇರುತ್ತಂತೆ. ಸೊ ಬಾಳೆಹಣ್ಣು ಬಾಳೆಕಾಯಿನ ತಿಂತಾ ಇರಿ, ಜಾಸ್ತಿ ಖರ್ಚು ಇಲ್ಲ, ನಿಮಗೆಲ್ಲ ಒಳ್ಳೆ ಪೋಷಕಾಂಶನೂ ಸಿಗ್ತಿರುತ್ತೆ. ನಾನು ಬದನೆ ಪಲ್ಯಕ್ಕಾಗಿ ಒಂದು ಮೀಡಿಯಮ್ ಈರುಳ್ಳಿ ಹೆಚ್ಕೊಂಡಿದ್ದೀನಿ, 1.5ರಿಂದ 2 ಮೀಡಿಯಮ್ಮು ಟೊಮೆಟೊನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಮತ್ತೊಂದು ಆ್ಯಾವ್ರೇಜ್ ಸೈಜಿಂದು ಕ್ಯಾಪ್ಸಿಕಮ್ನ ಕೂಡ ಬೀಜ ತೆಗೆದಿದ್ದೀನಿ, ಇದನ್ನು ಕೂಡ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಮೂರನ್ನು ಕೂಡ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಸಣ್ಣದಾಗಿ ಹೆಚ್ಚೋದನ್ನು ಕಲ್ತ್ಕೊಳ್ಳಿ ಫ್ರೆಂಡ್ಸ್. ನಾನು ಮುಂಚೆ ಸಣ್ಣದಾಗಿ ಹೆಚ್ಚ್ತಿರಲಿಲ್ಲ. ನೀವು ಎಷ್ಟು ಸಣ್ಣದಾಗಿ ಹೆಚ್ಚ್ತಿರೋ ನಿಮ್ಮ ಅಡುಗೆನೂ ಅಷ್ಟೇ ಟೇಸ್ಟಿ ಆಗುತ್ತೆ ಮತ್ತು ಪ್ರೊಸೆಸ್ ಕೂಡ ಬೇಗ ಆಗುತ್ತೆ. ನಾನು ತೊಗೊಂಡಿರೋದು ಅರ್ಧ kg ಈ ವೈಲೆಟ್ ಬದನೆ. I call it violet ಬದನೆ ಆರ್ ಲ್ಯಾವೆಂಡರ್ ಬದನೆ, my own name. ಈ ಬದನೆನ ಕಟ್ ಮಾಡಿದ್ಮೇಲೆ ಕೆಲವರು ಉಪ್ಪು ನೀರಲ್ಲಿ ಹಾಕ್ತಾರೆ, ಸ್ವಲ್ಪ ಕಹಿ ಅಂಶ ಇದ್ದರೆ ಹೋಗಲಿ ಅಂತ. ನೀವು ಅದನ್ನು ಮಾಡಬಹುದು. ನಾನು ಮುಂಚೆನೇ ಇದನ್ನು ಕ್ಲೀನಾಗಿ ಸಾಲ್ಟ್ ವಾಟರ್ ತೊಳ್ಕೊಂಡಿದ್ದೆ. ಯಾರೇ ನೀನು ಚೆಲುವೆ, ನಿನ್ನಷ್ಟಕ್ಕೆ ನೀನೇ ಏಕೆ ನಗುವೆ. ಜೇಸುದಾಸ್ ಅವರ ಮಗ ಕೂಡ singer, Malayalam. Do listen to him. ಅಪ್ಪನ ಥರದ್ದೇ ವಾಯ್ಸು. ಈಗ ನನ್ನ ಅಡುಗೆ ತಯಾರಿ ಶುರು ಆಯ್ತು ನೋಡ್ರಿ. ಸ್ವಲ್ಪ ಎಣ್ಣೆ, ಸ್ವಲ್ಪ ಅಲ್ಲ, ಇಲ್ಲಿ ಸರಿಯಾಗಿ ಎಣ್ಣೆ ಹಾಕಬೇಕು, ಯಾಕಂದರೆ ನಾನು ಅನ್ನಕ್ಕೆ ಚೆನ್ನಾಗಿ ಹಚ್ಕೊಂಡು ತಿಂತಾ ಇರೋದು ಇದನ್ನ. ಸೊ ಇಲ್ಲಿ 1 ಅಥವಾ 2 ಟೇಬಲ್ ಸ್ಪೂನು ಎಣ್ಣೆನ ಸರಿಯಾಗಿ ಹಾಕ್ಕೊಂಡು, ಬೇಕಿದ್ದರೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸಾಸಿವೆ, ಜೀರಾ, ಕಡ್ಲಿ, ಉದ್ದಿನಬೇಳೆ ಎಲ್ಲದನ್ನು ಕರೆಕ್ಟಾಗಿ ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಹಿಂಗು ಕೂಡ ಹಾಕ್ಕೊಂಡು ಒಂದು ಒಳ್ಳೆ ಒಗ್ಗರಣೆ ಮಾಡ್ಕೊಳ್ಳಿ. ಇಲ್ಲಿ ಡಯಟ್ ಗೇಟ್ ಏನೂ ಇಲ್ಲ, ಇಲ್ಲಿ ಸರಿಯಾಗಿ ಎಣ್ಣೆ ಹಾಕಲೇಬೇಕು, ಇಲ್ಲಾಂದರೆ ಪಲ್ಯ ಟೇಸ್ಟಿ ಆಗೋದೇ ಇಲ್ಲ. ಮೊದಲಿಗೆ ನಾನು ಚಿಕ್ಕದಾಗಿ ಹೆಚ್ಚಿರೋ ಕರಿಬೇವನ್ನು ಹಾಕ್ಕೊಂಡು ಬಾಡಿಸ್ಕೊಂಡೆ. ಆನಂತರ ಈರುಳ್ಳಿ ಹಾಕ್ತಾ ಇದ್ದೀನಿ. ಇದು ಕೂಡ ಸರಿಯಾಗಿ ಬಾಡಬೇಕು. ಒಂದು ತಿಳಿ ಗುಲಾಬಿ ಬಣ್ಣ, ಪಿಂಕ್ ಕಲರ್ ಬರುತ್ತೆ ಸರಿಯಾಗಿ ಬಾಡಿಸಿದಾಗ. ನಾನು ಯಾವಾಗಲೂ ಹೇಳ್ದಾಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕಿಬಿಟ್ರೆ ಈರುಳ್ಳಿ ಬೇಗ ಬೆಂದ್ಬಿಡ್ತಾನೆ.
ನಂತರ ನೀವು ಟೊಮೆಟೊನ ಹಾಕ್ಕೋಬೇಕು. ತಕ್ಷಣಕ್ಕೇ ಕ್ಯಾಪ್ಸಿಕಮ್ ಅಥವಾ ಕಾಶ್ಮೀರಿ ಮಿರ್ಚ್ ಅಥವಾ ದೊಣ್ಣೆ ಮೆಣಸಿನ್ಕಾಯಿ ಇದನ್ನು ಕೂಡ ಹಾಕ್ಕೊಂಡು ಎಲ್ಲದನ್ನು ಸೇರಿಸಿ ಒಟ್ಟಿಗೆ ನೀವು ಇದನ್ನು ಒಂದು ಮೊಗುಚ್ಕೊಂತ ಒಂದು ಒಳ್ಳೆ ಒಗ್ಗರಣೆ ಮಾಡ್ಕೋಬೇಕು. ಮೊದಲಿಗೆ ಟೊಮೆಟೊ ಅದು ಬಾಡಿದ್ಮೇಲೆ, ಅದು ಅರ್ಧ ಬಾಡಿದ್ಮೇಲೆ ಆನಂತರ ಕ್ಯಾಪ್ಸಿಕಮ್ ಆರು ಹಾಕ್ಕೋಬೋದು, ಇಲ್ಲ ಎಲ್ಲ ಒಟ್ಟಿಗೆ ಹಾಕಿ ಬಾಡಿಸ್ಕೊಳ್ಳಬಹುದು. ಮತ್ತು ಬಾಡಿಸ್ಕೊಳ್ಳೋಕ್ಕೆ ನೀವು ನಿಮ್ಮ ಸೌಟಿಂದಲೇ ಮಾಡ್ಕೋಬಹುದು, ಉರಿನ ಜಾಸ್ತಿ ಕಮ್ಮಿ ಮಾಡ್ಕೋತಾ. ಇಲ್ಲ ಅಂದರೆ ಯಾಕೆ ಬೇಕು ಅವೆಲ್ಲ ವಿಷಯ ಅಂತ ಹೇಳಿಬಿಟ್ಟು ಒಂದು ತಟ್ಟೆ ಮುಚ್ಚಿಟ್ಬಿಟ್ರೆ, ಸಿಮ್ಮಲ್ಲಿ ಇಟ್ಬಿಟ್ರೆ 5 ನಿಮಿಷಕ್ಕೆ ಎರಡು ಬಾಡ್ಕೊಂಡು ಕೂತಿರುತ್ತೆ. ಈಗ ನಾನು ಸಣ್ಣಗೆ ಹೆಚ್ಚಿರುವಂತಹ ಈ ಬದನೆಕಾಯಿನ ಹಾಕ್ತಾ ಇದ್ದೀನಿ. ಇದನ್ನು ಮಸಾಲೆ ಅಂಟೋ ರೀತಿಯಲ್ಲಿ ಸರಿಯಾಗಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಮಗುಚ್ಕೋಬೇಕು ನೀಟಾಗಿ. ಕೊತ್ತಂಬರಿನ ಈ ಸ್ಟೇಜಲ್ಲೇ ಹಾಕ್ಬೋದು ಅಥವಾ ಎಂಡಲ್ಲಿ ಕೂಡ ಹಾಕ್ಕೋಬಹುದು. ಈ ಪಲ್ಯಕ್ಕೆ ನಾನು ಒಂದು ಮೀಡಿಯಮ್ ದೊಡ್ಡ ಸ್ಪೂನಲ್ಲಿ ಸಾಂಬಾರು ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಸಾಂಬಾರು ಪುಡಿ ಯಾಕೆ ಹಾಕಿದ್ಲು ಅಂತಂದರೆ ನನಗೆ ಈ ಪಲ್ಯಕ್ಕೆ ಸಾಂಬಾರು ಪೌಡ್ರೇ ಬೇಕು ಅಂತ ಅನ್ನಿಸ್ತಾ ಇದೆ, ಮತ್ತು ಅದು ಮಾಡಿದಾಗ ಚೆನ್ನಾಗೂ ಬಂದಿತ್ತು, ಬಂದಿದೆ ಪಲ್ಯ, ಹಾಗಾಗಿ ನಾನು ಹಾಕ್ತಾಯಿದ್ದೀನಿ. ನೀವು ಬೇರೆ ಪೌಡ್ರುಗಳನ್ನ ಟ್ರೈ ಮಾಡ್ತೀವಿ ಅಂತಂದರೆ ನೀವು ಬೇರೆ ಬೇರೆ ಪೌಡ್ರುಗಳನ್ನ ಹಾಕ್ಕೋಬಹುದು. ಮತ್ತು ರುಚಿಗೆ ತಕ್ಕಷ್ಟು ಒಂದು ಪಿಂಚ್ ಬೆಲ್ಲ ಹಾಗೂ ಒಂದು ಆ್ಯಾವ್ರೇಜ್ ಸ್ಪೂನಲ್ಲಿ ಅಚ್ಕರದ ಪುಡಿ ಹಾಕ್ತಾಯಿದ್ದೀನಿ. ಯಾವುದೇ ಅಡುಗೆಗೆ ಖಾರ, ಉಪ್ಪು, ಹುಳಿ, ಸಿಹಿ ಎಲ್ಲ ಇರಬೇಕಂತೆ. ಸೊ ಅದಕ್ಕಾಗಿ ನಾನು ಬೆಲ್ಲ ಹಾಕಿದ್ದು. ನೋಡ್ರಿ ಹಿಂಗೆ ಕಾಣಕತ್ತೈತಿ ನನ್ನ ಪಲ್ಯ. ಇದಿನ್ನೂ ಬೆಂದಿಲ್ಲ ಕಣ್ರಿ, ಅದಕ್ಕೆ ನೀವು 10 ನಿಮಿಷ ವೆಯ್ಟ್ ಇಟ್ಟು ಮುಚ್ಚಿಟ್ಬಿಡಿ. ನಿಮ್ಮದು ಪಾತ್ರೆ ದಪ್ಪ ತಳದ್ದಾಗಿದ್ದರೆ ನೀವು ತೆಗೆದು ನೋಡೋ ಅಗತ್ಯನೇ ಇಲ್ಲ. ತೆಳು ತೆಳು ತಳದ್ದಾಗಿದ್ದರೆ ನೀವು ಮಧ್ಯೆ ಮಧ್ಯೆ ಅದನ್ನು ಚೆಕ್ ಮಾಡ್ತಿರ್ಬೇಕಾಗತ್ತೆ, ಅದೇನಾದ್ರು ತಳ ಹೊತ್ತಾ ಅಂತ ಹೇಳ್ಬಿಟ್ಟು. ಅದ್ರ ಬದಲಿಗೆ ನೀವು ಒಂದು ಅರ್ಧ ಅಥವಾ ಮುಕ್ಕಾಲು ಕಪ್ಪು ನೀರು ಹಾಕಿಬಿಡಿ. ನೀರು ಹಾಕಿ ಮುಚ್ಚಿಟ್ಟರೆ ನೀವು ಅದು ಚೆಕ್ ಮಾಡೋ ಅಗತ್ಯನೂ ಇಲ್ಲ. ಮತ್ತು ಅದೊಂಥರ ಮಷಿ ಮಷಿ ಸಾಫ್ಟ್ ಸಾಫ್ಟ್ ಗ್ರೇವಿ ಥರ ಆಗಿರುತ್ತೆ. ಒಣ ಪಲ್ಯ ಬೇಕು ಅನ್ನೋರು ಅವಾಗವಾಗ ಚೆಕ್ ಮಾಡ್ಕೊತ ಅದನ್ನು ಬೇಯಿಸ್ಕೋಬಹುದು. ಬನ್ನಿರಿ ಕಾಪ ತೋರಿಸ್ತೀನಿ. ಕಾಪಕ್ಕೆ ಕಾವಲಿಗೆ ಎಣ್ಣೆ ಹಾಕಿಬಿಟ್ಟು ಸರಿಯಾಗಿ ಬಿಸಿ ಮಾಡ್ಕೋಬೇಕು. ಈಗ ಬಾಳೆಕಾಯ್ದು ಕಾಪಾನ, ಅಂದರೆ ಈ ಫ್ಲ್ಯಾಟ್ ಪೀಸನ್ನ ಕಾಪ ಅಂತ ಕರೀತಾರೆ, ಅದನ್ನು ಒನ್ ಬೈ ಒನ್ ಸುತ್ತಲೂ ಹರಡ್ಕೊಳ್ಳಿ. ಈ ಥರದೊಂದು ಶಾಲೋ ಫ್ರೈ ಆಯಿಲ್ ರೋಸ್ಟನ್ನೇ ಕಾಪ ಅಂತ ಕರೆಯೋದು. ನಾನು ಲಕ್ಕಿ, ಅಮ್ಮಂಗೆ ಮರಾಠಿ ಬರ್ತಿತ್ತು. ಸೊ ಮರಾಠಿ, ಕನ್ನಡ, ಇವಾಗ ತಮಿಳು, ನಂಗೆ I know so many languages, I am proud of myself. 5 ನಿಮಿಷ ಜೋರು ಉರಿ ಇರಲಿ. ಆನಂತರ ಒಂದು ಯಾವ್ದಾರು ಒಂದು ತಟ್ಟೆನ ಇದ್ರ ಮೇಲೆ ಮುಚ್ಚಿ.
ಈಗ 5 ನಿಮಿಷ ಸಿಮ್ಮಲ್ಲಿಡಿ. ನಾನು ತೋರಿಸಿದ ಕಡಿಮೆ ನೀರು, ಬಟ್ ನಾನು ಸುಮಾರು ಅರ್ಧದಿಂದ ಮುಕ್ಕಾಲು ಲೋಟ ನೀರು ಹಾಕ್ಕೊಂಡು ಗಪ್ಪಗೆ ಮುಚ್ಚಿ ಬೇಯಿಸ್ಕೊಂಡಿದ್ರಿಂದ ಇಲ್ಲಿ ತನಕ ಈ ಥರ ಆಗಿದೆ ಪಲ್ಯ. ತರಕಾರಿ ಅಂಗಡಿಯಲ್ಲಿ ಇದು ನೋಡಿದಾಗ ನಾನು ಕೊಂಡ್ಕೊತಾನೆ ಇರಲಿಲ್ಲ, ಇದು ಏನೂ ಟೇಸ್ಟೇ ಇರಲ್ಲ ಅಂತ ಹೇಳಿಬಿಟ್ಟು. ಬಟ್ ಇದನ್ನು ಮಾಡಿದ್ಮೇಲೆ ಇದ್ರದ್ದೆಲ್ಲ ಸ್ಪೈಸಸ್ ಕರೆಕ್ಟಾಗಿ ಹಾಕಿ ಮಾಡಿ ತಿಂದಮೇಲೆ ಈಗ ನಾನು ಇದನ್ನು ವಾರ ವಾರ ಕೊಂಡ್ಕೋಬೇಕು ಅಂತ ಅಂದ್ಕೊಂಡು ನೋಡಿ ಹಿಂಗೆ ಬಂದಿದೆ ಟೇಸ್ಟು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಪಲ್ಯ. ಸುಮಾರು 15 ನಿಮಿಷನೇ ಇವಾಗ ಕಳೆದಿದೆ ಎಲ್ಲ ಪ್ರೋಸೆಸ್ಸಲ್ಲಿ. ಇವಾಗ ಸ್ವಲ್ಪ ಎಣ್ಣೆ ಹಾಕಿದ್ರ ಮೇಲೆ ನಿಧಾನವಾಗಿ ಎಲ್ಲದನ್ನೂ 1 ಬೈ 1 ಉಲ್ಟಾ ಮಾಡ್ಕೊಳ್ಳಿ. 10 ಮಿನಿಟ್ಸು ಇದೇ ರೀತಿ ಹಂಚು ಸಿಮ್ಮಲ್ಲಿರಲಿ, ಜೋರು ಮಾಡಬೇಡಿ, ಆಫು ಮಾಡಬೇಡಿ. 10 ಮಿನಿಟ್ಸ್ ಸುಮ್ಮನೆ ಬಿಟ್ಬಿಡಿ ಹಂಚನ್ನು. ನೀವು ನೋಡ್ತೀರಾ ಕೊನೆಯದಾಗಿ ಒಂದು ಒಳ್ಳೆ ಬಾಳೆಕಾಯಿ ಕಾಪ ರೆಡಿಯಾಗಿರುತ್ತೆ. ಇದು ಆಲೂಗಡ್ಡೆ ಕಾಪದಷ್ಟೇ ಟೇಸ್ಟಿ. ನೀವು ಎಷ್ಟು ತಿನ್ನಾಗಿ ಮಾಡ್ಕೊತೀರೋ ಅಷ್ಟು ಕ್ರಿಸ್ಪಿ ಆಗುತ್ತೆ. I can guarantee for that. Yummy ಪಲ್ಯದೊಟ್ಟಿಗೆ ಚಪಾತಿ ತಿನ್ನಲೇಬೇಕು ಅಂತ ಆಸೆ ಆಯಿತು. ಹಾಗಾಗಿ ರಾತ್ರಿ ಚಪಾತಿ ಮಾಡಿ ಈರುಳ್ಳಿ, ತುಪ್ಪ, ಮೊಸರು ಜೊತೆಗೆ ಈ ಪಲ್ಯವನ್ನು ಸವಿದ್ದೆ. Thank you.